ಹಲೋ ಫ್ರೆಂಡ್ಸ್, ನಾವು ಇವತ್ತು ಚಪಾತಿಯನ್ನು ಮಾಡೋದು ನೋಡೋಣ. chapati ಮಾಡಬೇಕಾದ್ರೆ ಸ್ವಲ್ಪ ಸಣ್ಣ ಉಪ್ಪನ್ನು ಹಾಕ್ಕೊಳ್ಳೋಣ, ಏಕೆಂದರೆ chapati ಟೇಸ್ಟಾಗಿ ಬರುತ್ತೆ. ಮೊದಲಿಗೆ ಹಿಟ್ಟು ನಾದ್ಕೊಳ್ಬೇಕು. ಗೋಧಿ ಹಿಟ್ಟನ್ನು ಸಾಣಿಗೆಯಲ್ಲಿ ಹಾಕ್ಕೊಂಡು ಸಾಣಿಸ್ಕೊಳ್ಬೇಕು. ಈ ಥರ ಹಿಟ್ಟನ್ನು ಸಾಣಿಸ್ಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ನಾದ್ಕೋಬೇಕು. ಈ ಥರ ಹಿಟ್ಟನ್ನು ನಾದ್ಕೊಳ್ಬೇಕು. ನಿಮಗೆ ಅಳಕಂದರೆ ಅಳಕೆ, ಮತ್ತು ಗಟ್ಟಿ ಬೇಕಂದರೆ ಗಟ್ಟಿ. ಸ್ವಲ್ಪ ಅಳಕ್ ನಾದ್ಕೊಂಡ್ರೆ chapati ಮೆದುವಾಗಿ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು 10ರಿಂದ 15 ನಿಮಿಷ ನೆನೆಯಲು ಬಿಡೋಣ ಹಿಟ್ಟನ್ನು. ಈ ಥರ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮೃದುವಾಗಿ ಮಾಡ್ಕೋಬೇಕು. ಈ ಥರ ಎರಡು ಉರುಳೆಗಳನ್ನು ಮಾಡಿಕೊಂಡು ಒಣ ಹಿಟ್ಟಲ್ಲಿ ಇದನ್ನು ಇದು ಮಾಡಿಕೊಂಡು ಈ ಥರ ಲಟ್ಟಿಸ್ಕೋಬೇಕು. ಇದಕ್ಕೆ ಎಣ್ಣೆಯನ್ನು ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ನಂತರ ಇದು ಇದ್ರ ಮೇಲೆ ಹಾಕ್ಕೊಂಡು ಈ ಥರ ಒತ್ಕೊಂಡು ಒಣ ಹಿಟ್ಟಲ್ಲಿ ಮಾಡ್ಕೊಂಡು ಲಟ್ಟಿಸ್ಕೋಬೇಕು. ಮತ್ತೆ ಇದು ಒಂದರಲ್ಲಿ ಎರಡು chapati ಆಗುತ್ತೆ. ಈ ಥರ ಮಾಡಿಕೊಂಡು ಇದಕ್ಕೆ ಸುತ್ತಾದ್ರೂ ಎಣ್ಣೆಯನ್ನು ಹಚ್ಕೋಬೇಕು. ಎಣ್ಣೆ ಎಷ್ಟು ಹಚ್ತೀವಿ ಅಷ್ಟು ಎಣ್ಣೆಯನ್ನು ಹಚ್ಚಬೇಕು. ಹಂಚಿನ ಮೇಲೆ ಹಾಕೋ ಇದಕ್ಕೂ ಎಣ್ಣೆ ಮೇಲ್ಗಡೆನೂ ಎಣ್ಣೆ ಹಚ್ಚಬೇಕು. ನೋಡಿ, chapati ರೆಡಿ ಆಗ್ತಾ ಇದೆ. ಇದು chapati ರೆಡಿಯಾಗಿದೆ. ಸರಿಯಾಗಿ ದಂಡಿ ಎಲ್ಲ ಬೇಯಿಸ್ಕೋಬೇಕು. ಈಗ ನಮ್ಮ chapati ರೆಡಿಯಾಗಿದೆ.